ಬೆಂಗಳೂರಿನಲ್ಲಿ ಬಿಬಿಎಂಪಿ ಕಾಂಟ್ರಾಕ್ಟರ್ ಮೆಗಾ ಸುದ್ದಿಗೋಷ್ಠಿ. ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ವಿರುದ್ಧ ಸ್ಫೋಟಕ ಆರೋಪ ಆಗಿದೆ. ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ವಿರುದ್ಧ ಸ್ಫೋಟಕ ಆರೋಪ ಇದು. ಎಸ್, ಗುತ್ತಿಗೆದಾರರಾದಂತ ಚಲುವರಾಜ್ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾ ಇದ್ದಾರೆ.
ಮುನಿರತ್ನ ಸಾಹೇಬ್ರು ಕೇಳಿದ್ರು, ಅವ್ರ ಗನ್ಮೆನ್ ಹತ್ರ ಕೊಟ್ಟೆ ನಾನು.
ಹಾಗಾದ್ರೆ ಏನ್ ಹೇಳ್ತಾ ಇದ್ದಾರೆ ಬನ್ನಿ ನೋಡೋಣ.
ಅದಾದ ನಂತರ ಫೋನ್ ಮಾಡಿದ್ರು, ನಾನು ಹೋಗೋದ್ ಬಿಟ್ಬಿಟ್ಟೆ, ದುಡ್ಡು ಕೇಳ್ತಾರೆ ಅಂತ. ಜೂನ್ ಅಲ್ಲಿ ಜೂನ್ ತಿಂಗಳಲ್ಲಿ ಎಮ್ ಎಲ್ ಎ ಸಾಹೇಬ್ರೇನೆ ಫೋನ್ ಮಾಡಿದ್ರು, ಮುನಿರತ್ನ ಸಾಹೇಬ್ರು ಅವ್ರ ಮೊಬೈಲ್ ನಂಬರಿಂದ ನನಗೆ ಕಾಲ್ ಮಾಡಿದ್ರು. ಸೀದಾ ನೀನು ನಮ್ಮ ಮನೆಗೆ ಬಾ ಅಂತ, ಎಂಟೂವರೆಗೆ ಯಾರಿಗೂ ಹೇಳ್ಬೇಡ, ನೀನು ನಮ್ಮ ಮನೆಗೆ ಬನ್ನಿ ಅಂತ ಎಮ್ ಎಲ್ ಎ ಮುನಿರತ್ನ ಸಾಹೇಬ್ರು ನನಗೆ ಫೋನ್ ಮಾಡಿ ಹೇಳಿದ್ರು. ನಾನು ಆ ದಿನ ಏನೋ ದುಡ್ಡು ಗಿಡ್ಡು ಕೇಳ್ತಾರ ಅಂದ್ಬಿಟ್ಟು ಇಲ್ಲೇ ಮೋಸ ಹೋಗ್ಬಿಟ್ಟಿದ್ನಲ್ಲ, ಆ ದಿನ ನಾನು ಹೋಗ್ಲಿಲ್ಲ, ನೈಟ್ ಹೋಗ್ಲಿಲ್ಲ. ಸರಿ, ಅದಾದ ನಂತರ ಕೊಡಪ್ಪ ಒಂಬತ್ತನೇ ತಿಂಗಳಿಗೆ ಅವ್ರ ಪಿ ಎ ಫೋನ್ ಮಾಡಿ ಅಫಿಷಿಯಲ್ ಆಗಿ ನನಗೆ ಲೆಟರ್ ಹಾಕಿದ್ರು. ನಾನು ಹೋಗದೆ ಹೋಗದೆ ಇದ್ದಿದ್ದ ಕಾರಣದಿಂದ ಅಫಿಷಿಯಲ್ ಆಗಿ ಬಿ ಬಿ ಎಂ ಪಿ ಅಧಿಕಾರಿಗಳು ಗುತ್ತಿಗೆದಾರರು ನಮ್ಮ ಮನೆಗೆ ಮೀಟಿಂಗ್ ಬರಬೇಕು ಅಂದ್ಬಿಟ್ಟು ಅವ್ರ ಹೋಮ್ ಆಫೀಸ್ಗೆ ಮೀಟಿಂಗ್ ಕರೆದ್ರು. ನಾನು ಮೀಟಿಂಗ್ ಹೋದಾಗ ಯಾಕೋ ಅಂದ್ಬಿಟ್ಟು ನನ್ನ ಅವಾಚ್ಯ ಶಬ್ದಗಳಿಂದೆಲ್ಲ ಬೈದು, ಆಮೇಲೆ ಅವತ್ತೇನೆ ನೀನು ದುಡ್ಡು ಕೊಡ್ಲಿಲ್ಲ ಅಂತ ಅಂದ್ರೆ ನಿನ್ನ ಕೆಲಸ ಕ್ಯಾನ್ಸಲ್ ಮಾಡ್ತೀನಿ ಅಂತ ಮುಖ್ಯ ಆಯುಕ್ತರಿಗೆ ಒಂದು ಲೆಟ್ರ್ ಬರೆದ್ರು. ಹದಿನಾಲ್ಕನೇ ತಾರೀಕು ಮೀ ಮೀಟಿಂಗ್ ಬರೆದ್ಬಿಟ್ಟು ಮುಖ್ಯ ಆಯುಕ್ತರಿಗೆ ಒಂದು ಲೆಟ್ರ್ ಬರೆದ್ರು. ಲೆಟ್ರು ಇಲ್ಲೇ ಇದೆ, ಹದಿನಾಲ್ಕನೇ ತಾರೀಕು ಯಾವ್ದಪ್ಪ ಇಲ್ಲ,
ಹದಿಮೂರು ಎಂಟು ಒಂಬತ್ತು ಎಂಟು ಇಪ್ಪತ್ನಾಲ್ಕು.
ಹದಿನಾಲ್ಕನೇ ತಾರೀಕು ಲೆಟ್ರ್
ಹದಿಮೂರು.
ಇಲ್ಲೇ ಐತೆ, ಇಲ್ಲೇ ಐತೆ, ಕೊಡ್ತೀನಿ, ಇಲ್ಲಿದೆ. ಮುಖ್ಯ ಆಯುಕ್ತರಿಗೆ ನನ್ನ ಟೆಂಡರ್ ಕ್ಯಾನ್ಸಲ್ ಮಾಡಕ್ಕೆ ದೇವರಾಜ ಅರಸು ಟ್ರಕ್ಟರ್ ಮಿಲ್ನ ಒಂದ್ ಲೆಟ್ರ್ ಬರೆದ್ರು. ಅದಾದ ಕರೆದ್ರು, ನೀ ದುಡ್ಡು ಇಲ್ವಾ ಅಂತ. ಸರ್ ನನ್ನ ಹತ್ರ ಕೊಡಕ್ಕಲ್ಲ, ಇಷ್ಟು ಕೊಡಕ್ಕೆ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿ ಅಂತ ಕೇಳಿದ್ರು. ಒಂದ್ ಮೂರು ವರ್ಷದಿಂದ, ಸುಮಾರು ಮೂರು ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್ ಅಂತ ನಾನು ಹೇಳಿದೆ. ಸರಿ, ಮೂವತ್ತಾರು ಲಕ್ಷ ಕೊಡು. ಮೂವತ್ತಾರು ಲಕ್ಷ ನನ್ನ ಕೈ ಕೊಡಕ್ಕಾಗಲ್ಲ ಸ್ವಾಮಿ ಅಂತ ಅಂದಿದ್ದಕ್ಕೆ ಒಂದು ಹದಿನೈದು ಲಕ್ಷಕ್ಕೆ ನಾನು ಬಲವಂತದಲ್ಲಿ ಒಪ್ಕೊಂಡೆ. ಆ ಹದಿನೈದು ಲಕ್ಷ ಕೊಡಕ್ಕೂ ಆಗ್ಲಿಲ್ಲ ನನ್ನ ಕೈಲಿ, ಬಂದ್ಬಿಟ್ಟೆ. ಅದಾದ ನಂತರ ನಾನು ದುಡ್ಡು ಕೊಡಕ್ಕಾಗ್ಲಿಲ್ಲ, ನನ್ಗೆ ವಂಚಕ್ಕೂ ಆಗ್ಲಿಲ್ಲ, ಬಂದ್ಬಿಟ್ಟೆ. ಅದಾದ್ಮೇಲೆ ಮತ್ತೆ ಹನ್ನೊಂದನೇ ತಿಂಗಳು ಇವನ್ನ ಕ್ಯಾನ್ಸಲ್ ಮಾಡಿ ಅಂದ್ಬಿಟ್ಟು ಮತ್ತೆ ಮುಖ್ಯ ಆಯುಕ್ತರಿಗೆ ಒಂದು ಲೆಟ್ರು ಬರೆದ್ರು. ಮತ್ತೆ ಹನ್ನೊಂದನೇ ತಿಂಗಳಲ್ಲಿ ಇವನ್ ಕ್ಯಾನ್ಸಲ್ ಮಾಡಿ, ಇವನ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ. ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಲ್ಕು ಐದನೇ ತಿಂಗಳಲ್ಲಿ ಅವ್ರ ಪಿ ಎ ಕರ್ಸ್ಕೊಂಡ್ರು ಮನೆಗೆ. ಅಧಿಕಾರಿಗಳ ಮುಖಾಂತರ ಮೀಟಿಂಗ್ ಕರೆದಿದ್ದಾರೆ ಎಮ್ ಎಲ್ ಎ ಸಾಹೇಬರು, ಬಂದು ಭೇಟಿ ಮಾಡಬೇಕು ನೀನು ಅಂತ. ಸರಿ, ನಾನು ಹೋದೆ. ಹೋದ್ರೆ ಕೆಟ್ಟ ಅದು ಯಾರಿಗೂ ಹೇಳ್ಕೊಳಕ್ ಒಂದು ಆಡಿಯೋ ಕ್ಲಿಪ್ ನನ್ನ ಸ್ನೇಹಿತರ ಹತ್ರ ಡಿಸ್ಕಷನ್ ಮಾಡಿದೆ, ಏನ್ ಈ ಥರ ಎಲ್ಲ ಬೈತಾರೆ, ನನ್ನ ಮರ್ಡರ್ ಮಾಡ್ತೀನಿ ಸಾಯಿಸ್ತೀನಿ ಅಂತ ಎಲ್ಲ ಮಾತಾಡ್ತಾರೆ, ಏನಪ್ಪ ಮಾಡ್ಲಿ ನೀನು ಎಲ್ಲಿ ಪೊಲೀಸ್ ಆಗಲಿ ಇನ್ನೊಂದಲ್ಲಿ ಕಂಪ್ಲೇಂಟ್ ಏನಾದ್ರೂ ಒಂದು ದಾಖಲೆ ಇರಬೇಕು, ನೀನು ಬೈದ್ರು ಅನ್ನೋದಕ್ಕೆ ನೀನು ಹೊಡೆದಿದ್ದಕ್ಕೆ ಅಂದ್ರೆ ಒಂದು ದಾಖಲೆ ಬೇಕು ಅಂದ್ಬಿಟ್ಟು ಹೇಳಿದ್ರು. ನಾನು ಒಬ್ರ ಹತ್ರ ವಿಚಾರಿಸಿದಾಗ ಒಂದು ಇನ್ಸ್ಟ್ರೂಮೆಂಟ್ ನನ್ನ ಮೊಬೈಲ್ ಫೋನು ಇಲ್ಲಪ್ಪ, ನನ್ನ ಮೊಬೈಲ್ ಫೋನ್ ಫೋನ್ನ ನಾನು ಒಂದು ಫೈವ್ ಕ್ಯಾಮ್ರಾ ಹಾಕೋ ಹಾಕೊಂಡು ಅವ್ರ ಮನೆಗೆ ಹೋದೆ. ಬಾಕ್ಲಿಗೆ ಹೋಗೋವರೆಗೂ ರೆಕಾರ್ಡ್ ಆಯ್ತು. ಅದಾದ ನಂತರ ಎಮ್ ಎಲ್ ಎ ಸಾಹೇಬ್ರೆ ಫೋನ್ ಆಚೆ ಕೊಡು ಅಂತ ಹೇಳಿ ಅವ್ರ ಗನ್ಮೆನು ಫೋನ್ ಇಸ್ಕೋತಾರೆ. ನಂತರ ದುಡ್ಡು ಕಾಸು ಡಿಸ್ಕಷನ್ ಆಯ್ತು ಅಂತ ಬಾಯಿಗೆ ಬಂದಂಗೆ ಅಮ್ಮ ಆ ಜಾತಿ ಬಗ್ಗೆ ಬೈದ್ರು, ನನ್ನ ಹೆಂಡ್ತಿನ ಕೇಳಿದ್ರು, ನನ್ನ ಮಕ್ಕಳನ್ನ ಕೇಳಿದ್ರು, ತುಂಬಾ ನೋವಾಗೋಯ್ತು. ಸರಿ, ಈ ವಿಚಾರನ ನನ್ನ ಹೆಂಡ್ತಿಗೆ ಹೇಳ್ದೆ, ಎಲ್ಲ ನಾ ರೈಲ್ಗೆ ತಲೆ ಕೊಟ್ಬಿಟ್ಟು ಬನ್ನಿ, ಕೆಲಸ ಬೇಡ, ರಾಜೀನಾಮೆ ಕೊಟ್ಬಿಡಿ ಅಂತ ಹೇಳಿದ್ರು. ಸರಿ.